ಮಕ್ಕಳ, ಮಾವಿನಕಾಯಿ ತಿಂದ್ಬಿಟ್ಟು ಮನೆ ಕಡೆ ನಡೀರಿ, ಅಮ್ಮ ಬೈತಾರೆ. ಸ್ವಲ್ಪ ಕಿತ್ಕೊಂಡು ತಿನ್ನಿ, ಜಾಸ್ತಿ ಕೀಳ್ಬೇಡ್ರಿ, ನೀವು ತಿನ್ನೋದಿಲ್ಲ ಏನೂ ಇಲ್ಲ, ಅವು ಹುಳಿ ಇರ್ತವೆ ಸ್ವಲ್ಪ, ಸರಿನಾ? ಮಾವಿನಕಾಯಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಮನೆ ಕಡೆ ನಡೀರಿ, ಬಿಸಿಲಾಗುತ್ತೆ, ಸರಿನಾ? ಅಮ್ಮ ಬೈತಾರೆ ಇಲ್ಲಾಂದರೆ. ನಾನು ಹಸು ಮೇಯಿಸ್ಕೊಂಡು ಬರ್ತೀನಿ, ಆಮೇಲಿಂದ ನೀವು ನಡೀರಿ. ಮಾವಿನಕಾಯಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಇಲ್ಲೇ ತೋಟದಲ್ಲಿ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ಕೊಳ್ಳಿ, ಇಲ್ಲೇ ತೋಟದಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಮನೆಗೆ ಹೋಗ್ರಿ, ಇನ್ನು ಬಿಸಿಲಾಗುತ್ತೆ. ನಾನು ಹಸು ಮೇಯಿಸ್ಕೊಂಡು ಇನ್ನೂ ಸ್ವಲ್ಪ ಲೇಟಾಗಿ ಬರ್ತೀನಿ, ನೀವು ನಡೀರಿ, ಅಮ್ಮ ಕಾಯ್ತಿರ್ತಾರೆ, ಸರಿನಾ? ಇಷ್ಟು ಕಿತ್ತಿರೋದು ಸಾಕು ಮಾವಿನಕಾಯಿ, ಇನ್ನು ಜಾಸ್ತಿ ಕೀಳಕ್ಕೆ ಹೋಗ್ಬೇಡ್ರಿ, ನೀವು ತಿನ್ನೋದಿಲ್ಲ ಏನೂ ಇಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಆಮೇಲೆ ಹುಳಿ ಇರುತ್ತಲ್ವ, ನೀವು ತಿನ್ನೋದಿಲ್ಲ, ಎಲ್ಲ ವೇಸ್ಟ್ ಆಗುತ್ತೆ. ಆ, ತಿನ್ನಂಗಿದ್ರೆ ಕಿತ್ಕೊಂಡು ತಿನ್ನಿರಿ ಒಂದೊಂದೊಂದೊಂದೇ, ಜಾಸ್ತಿ ಎಲ್ಲ ಕೀಳಕ್ಕೆ ಹೋಗ್ಬೇಡ್ರಿ. ಇವು ಕೀಳ್ಬೇಡ್ರಿ, ಹುಳಿ ಇರ್ತವೆ ಅವು. ಆ ಕಡೆ ಇರೋವು ತೋತೋಪಿರಿ ಬೇಕಾದರೆ ಕಿತ್ಕೊಂಡು ತಿನ್ನಿರಿ, ಅವು ಅಷ್ಟೊಂದು ಹುಳಿ ಇರೋದಿಲ್ಲ. ಎಲ್ಲ ಹೇಳ್ ಬಂದಿದ್ದೀರೇನೋ ನಿಮ್ಮ ಅಪ್ಪ ಅಮ್ಮಂಗೆ? ಹೇಳ್ ಬಂದಿದ್ದೀವಿ ಕಣಜ್ಜಿ. ಹ್ಞೂ, ಹೇಳ್ಬಿಟ್ಟು ಬರಬೇಕು, ಮತ್ತೆ ಅವರು ಹುಡ್ಕಾಡ್ತಿರ್ತಾರೆ. ಇದು ಖಾರ, ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಖಾರ ಖಾರ ಅಂತ ಅರ್ಚುತ್ತೀರ ನೀವು, ಅಳ್ತೀರ, ಅದಕ್ಕೋಸ್ಕರ. ಇಲ್ಲೇ ಆಟ ಆಡ್ಕೊಳ್ರಿ, ನೀರಲ್ಲಿ ತುಂಬ ಆಳ ಇರುತ್ತಲ್ವ, ಆ ಕಡೆ ಹೋಗ್ಬೇಡ್ರಿ. ಇಲ್ಲೇ ಆಟ ಆಡ್ಕೊಂಡು ನೀವು ಸ್ವಲ್ಪ ಹೊತ್ತು ಬಿಟ್ಕೊಂಡು, ಅರ್ಧ ಗಂಟೆ ಬಿಟ್ಕೊಂಡು ಮನೆ ಕಡೆ ನಡೀರಿ.
ಸರಿ ಅಜ್ಜಿ, ಇನ್ನೊಂದು ಅರ್ಧ ಗಂಟೆ ಆಟ ಆಡ್ಕೊಂಡು ಮನೆಗೆ ಹೋಗ್ತೀವಿ ನಾವು.
ಹ್ಞೂ ಸರಿ, ನಾನು ಹೋಗ್ತೀನಿ, ಅಲ್ಲಿ ಹಸುನ ಕಟ್ಟಾಕ್ಬಿಟ್ಟು ಬಂದಿದ್ದೀನಿ, ಸರಿನಾ? ಹೋಗ್ತೀನಿ.
ಈ ಮಾವಿನಕಾಯಿ ಸ್ವಲ್ಪ ಹುಳಿ ಹುಳಿ ಐತೆ, ಉಪ್ಪು ಖಾರ ಹಾಕೊಂಡ್ರು. ನಮ್ಮ ತೋಟದಲ್ಲಿ ಒಂದು ಗಿಡ ಐತೆ, ಅದು ಇವಾಗ ಹುಳಿ ಹುಳಿ ಇರುತ್ತೆ, ಹಣ್ಣಾದ್ಮೇಲೆ ಚೆನ್ನಾಗಿರುತ್ತೆ, ಸಿಹಿಯಾಗಿರುತ್ತೆ, ಆದರೆ ನಾರ್ ನಾರ್ ಇರುತ್ತೆ. ಅದನ್ನ ಹಿಂಗೆ ತಿನ್ಬೇಕು ನೋಡು, ಅಲ್ಲಲ್ಲೇ ಕಿತ್ಕೊಂಡು ತಿಂತಾ ಇದ್ರೆ ಏನ್ ಟೇಸ್ಟ್ ಇರುತ್ತೆ ಗೊತ್ತಾ, ಚೆನ್ನಾಗಿರುತ್ತೆ. ಇವಾಗ ತುಂಬಾ ಹುಳಿ ಇರುತ್ತೆ, ಹಣ್ಣಾದ್ಮೇಲೆ ತುಂಬಾ ಸ್ವೀಟಾಗಿ ಚೆನ್ನಾಗಿರುತ್ತೆ. ಹೌದು, ಮಾವಿನಕಾಯಿಗಳು ಒಂದೊಂದು ಇವಾಗ ಹುಳಿ ಇದ್ರೆ ಹಣ್ಣಾದ್ಮೇಲೆ ಸ್ವೀಟಾಗಿರ್ತವೆ, ಇವಾಗ ಸ್ವೀಟಾಗಿದ್ರೆ ಹಣ್ಣಾದ್ಮೇಲೆ ಒಂದೊಂದು ಥರ ಚೆನ್ನಾಗಿ ಒಂದೊಂದು ಥರ ಚೆನ್ನಾಗಿ ಇರೋದಿಲ್ಲ ನೋಡು. ನಮ್ಮ ತೋಟದಲ್ಲಿ ಒಂದು ಗಿಡ ಐತೆ, ಇವಾಗ ಕಾಯಿ ಇದ್ದಾಗ ಅದು ಒಳ್ಳೆ ಕೊಬ್ಬರಿ ಇದ್ದಂಗೆ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೋ, ತುಂಬ ಚೆನ್ನಾಗಿರುತ್ತೆ. ಹಣ್ಣಾದ್ಮೇಲೆ ಒಂಥರ ಟೇಸ್ಟ್ ಬರುತ್ತೆ, ಆವಾಗಲೂ ಚೆನ್ನಾಗಿರುತ್ತೆ. ಇವಾಗ ಒಂಥರ ಟೇಸ್ಟ್ ಇರುತ್ತೆ, ಆವಾಗ ಒಂಥರ ಟೇಸ್ಟ್ ಇರುತ್ತೆ, ಆ ಥರ ಗಿಡ ಅದು.
ಹೌದೌದು, ಮಾವಿನಕಾಯಿಗಳಲ್ಲೂ ತುಂಬ ವಿಧ ವಿಧವಾದ ಮಾವಿನಕಾಯಿಗಳು ಇದ್ದಾವೆ ನೋಡು. ಮಲ್ಗೂಬ ಅಂತೆ, ತೋತಾಪುರಿ ಅಂತೆ, ಇನ್ನೂ ತುಂಬ ಇದ್ದಾವೆ. ತೋತಾಪುರಿ ಕಾಯಿ ಇದ್ದಾಗಲೂ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಹಣ್ಣಾದ್ಮೇಲೂ ಚೆನ್ನಾಗಿರುತ್ತೆ. ಒಂದೊಂದು ಈ ಥರ ರೌಂಡ್ಗಿರೋವಾದರೆ ಇವಾಗ ಚೆನ್ನಾಗಿರೋದಿಲ್ಲ, ಹುಳಿ ಹುಳಿ ಇರ್ತವೆ, ಹಣ್ಣಾದ್ಮೇಲೆ ಚೆನ್ನಾಗಿರ್ತವೆ. ಆ ಥರ ಒಂದೊಂದು ಒಂದೊಂದು ಥರ ಇರ್ತವೆ.
ಹೌದೌದು, ನಮ್ಮನೆ ಹತ್ರನೂ ಒಂದು ಗಿಡ ಐತೆ, ತುಂಬಾ ಚೆನ್ನಾಗಿರ್ತವೆ. ಇವಾಗ ಕಾಯಿ ಇದ್ದಾಗ ನಾವು ಹಣ್ಣಾಗೋದಕ್ಕೆ ಬಿಡೋದಿಲ್ಲ, ಎಲ್ಲ ಕಾಯಿ ಇದ್ದಾಗಲೇ ಕಿತ್ಕೊಂಡು ತಿನ್ನ ಹಾಕ್ಬಿಡ್ತೀವಿ ನೋಡು.
ತಿನ್ನಿ ಮಾವಿನಕಾಯಿ ತಿನ್ನಿ, ಸುಮ್ಮನೆ ಕೈಯಲ್ಲಿ ಇಟ್ಕೊಂಡು ಬರೀ ಮಾತಾಡ್ತಾ ಇದ್ದೀರಪ್ಪ ನೀವಂತೂ. ಖಾರದ ಪುಡಿ ಹಾಕೊಂಡು ತಿನ್ರಿ, ಉಪ್ಪು ಆವಾಗಲೇ ಹಾಕೊಂಡಿದ್ದೀರಾ, ಖಾರದ ಪುಡಿ ಇನ್ನೂ ಹಾಕೊಂಡೇ ಇಲ್ಲ. ತಿನ್ರಿ ತಿನ್ರಿ, ಚೆನ್ನಾಗೈತೆ ತಿನ್ರಿ. ನಮ್ಮ ತೋಟದಲ್ಲಿ ಮಾವಿನಕಾಯಿ, ನಮ್ಮ ತೋಟದಲ್ಲಿ ಎಲ್ಲಾ ಥರದ ಮಾವಿನ ಗಿಡಗಳು ಇದಾವೆ ನೋಡು. ಚೆನ್ನಾಗಿರೋವು ಇದಾವೆ, ಹುಳಿ ಇರೋವು ಇದಾವೆ. ತಿನ್ನಿ ತಿನ್ನಿ, ಉಪ್ಪು ಖಾರ ಹಾಕೊಂಡು ತಿನ್ರಿ, ಚೆನ್ನಾಗೈತೆ ನೋಡಿ. ತಿನ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಮನೆಗೆ ಹೋಗೋಣ ಬೇಗ. ಬಿಸಿಲಾದ್ರೆ ಮತ್ತೆ ಚೆನ್ನಾಗಿರೋದಿಲ್ಲ, ಅಮ್ಮ ಬೈತಾರೆ ನೋಡು, ಹೊಡಿತಾರೆ ಅಷ್ಟೇನೆ. ಇನ್ನ ನಮ್ಮೂರಲ್ಲಾದ್ರೆ ನಮಗೆ ಫ್ರೀಯಾಗಿ ಸಿಗ್ತವೆ ಮಾವಿನಕಾಯಿಗಳು. ಆದರೆ ನಮ್ಮ ಆಂಟಿಯವರು ಬೆಂಗಳೂರಲ್ಲಿ ಇದ್ದಾರಂತೆ, ಅವ್ರಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತೆ ಒಂದೊಂದು ಮಾವಿನಕಾಯಿ. ಚಿಕ್ಕ ಮಾವಿನಕಾಯಿ ಏನು ಅವ್ರಿಗೆ ಸಿಗೋದೇ ಇಲ್ಲ ಅಂತೆ ಜಾಸ್ತಿ. ತುಂಬ ದೂರ ಹೋಗ್ಬೇಕಂತೆ ಮನೆಗೂ ಅದು ತರೋದಕ್ಕೆ, ಮಾವಿನಕಾಯಿ ತರೋದಕ್ಕೆ. ಅವರು ಹೇಳ್ತಿರ್ತಾರೆ ತುಂಬ ರೇಟು ಇಲ್ಲಿ ಮಾವಿನಕಾಯಿಗಳು ಅಂತ. ಹೌದು, ನಮ್ಮೂರಲ್ಲಾದರೆ ನಮಗೆ ಮಾವಿನಕಾಯಿಗಳು ಫ್ರೀಯಾಗೆ ಸಿಗ್ತವೆ ನೋಡು. ನಿಮ್ಮ ತೋಟಕ್ಕೆ ಬಂದು ನಾವು ತಿನ್ಕೊಂಡು ಹೋಗ್ತೀವಿ. ಆದರೆ ಬೆಂಗಳೂರಲ್ಲಿ ನಮ್ಮ ಆಂಟಿ ಇದ್ದಾರೆ, ಅವ್ರಿಗೆ ತುಂಬ ರೇಟು ಕೊಟ್ಬಿಟ್ಟು ತಗೋಬೇಕಂತೆ ನೋಡು. ಒಂದೊಂದು ಮಾವಿನಕಾಯಿ ಹತ್ತು ಇಪ್ಪತ್ತು ರೂಪಾಯಿ ಕೊಡ್ಬೇಕಂತೆ. ಅವರು ಫೋನ್ ಮಾಡಿದ್ರು ಹೇಳ್ತಾ ಇರ್ತಾರೆ. ಹೌದಪ್ಪ, ಅದಕ್ಕೆ ನನಗೆ ನಮ್ಮೂರೇ ನನಗೆ ಮೇಲು, ನಮ್ಮ ಹಳ್ಳಿನೇ ನನಗೆ ಮೇಲು ನೋಡು. ನಂಗೂ ಅಷ್ಟೇ, ನಮ್ಮೂರೇ ನನಗಿಷ್ಟ. ನಂಗೂ ಅಷ್ಟೇ ಕಣ್ರೋ, ನಮ್ಮೂರೇ ನನಗೆ ಇಷ್ಟ ನೋಡು. ಹೌದು, ನನಗೂ ಅಷ್ಟೇ, ನನಗೂ ಇಲ್ಲೇ ಇಷ್ಟ ನೋಡು. ನಿಮ್ಮ ತೋಟಕ್ಕೆ ಬಂದ್ರೂ ನೀವು ಅಷ್ಟೊಂದು ಬಯೋದಿಲ್ಲ, ಏನೂ ಇಲ್ಲ ನೋಡು. ನಾವು ಎಷ್ಟೊಂದು ಸಲ ಬಂದು ಕಿತ್ಕೊಂಡು ತಿಂದ್ಕೊಂಡು ಆಟ ಆಡ್ಕೊಂಡು ಹೋಗ್ತಾ ಇರ್ತೀವಿ, ನೀವು ಏನು ಅನ್ನೋದಿಲ್ಲ ನೋಡು ಪಾಪ.
ಹೌದು, ನಮ್ಮ ಅಜ್ಜಿ ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರಿಗೆ ಕೆಟ್ಟವರು. ಚೆನ್ನಾಗಿ ಏನು ತರಲೆ ಮಾಡಿಲ್ಲ ಅಂದರೆ, ತೀಟೆ ಮಾಡಿಲ್ಲ ಅಂದರೆ ಯಾರನ್ನೂ ಏನು ಅನ್ನೋದಿಲ್ಲ ನಮ್ಮ ಅಜ್ಜಿ. ತೀಟೆ ಮಾಡಿ ತರಲೆ ಮಾಡೋ ಥರ ಇದ್ದರೆ ಬೈತಿರ್ತಾರೆ ಅಷ್ಟೇ. ನಮ್ಮ ಅಜ್ಜಿ ತುಂಬ ಒಳ್ಳೆಯವರು.
ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.